ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ವೀಡಿಯೋಸಿಗೆ ಲೈಕ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಆದರೆ ಲೈಕ್ ಮಾಡಿರಲ್ಲ. ನೀವು ಲೈಕ್ ಮಾಡಿದ್ರೆ ನಂಗೆ ಇನ್ನೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇದೇ ರೀತಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಏನೇ ಅಪ್ಡೇಟ್ಸ್ ಅಥವಾ ಯೋಜನೆ ಬರಲಿ, ನಾನು ವೀಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಸ್ವಲ್ಪ ದಿನಗಳ ಹಿಂದೆ ಟಿವಿನಲ್ಲಾಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು ನೀವು ಸಾಕಷ್ಟು ವೀಡಿಯೋಸ್ನ ನೋಡಿರ್ತೀರ. ಇನ್ಫ್ಯಾಕ್ಟ್ ನನ್ನ ಚಾನಲಲ್ಲೂ ಕೂಡ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಏನಪ್ಪ ಅಂತಂದರೆ, ಇನ್ನು ಮುಂದೆ ನಾವೇನು UPI transaction ಮಾಡ್ತೀವಿ, ಗೂಗಲ್ ಪೇ ಆಗಿರ್ಬೋದು, ಫೋನ್ಪೇ ಆಗಿರ್ಬೋದು ಅಥವಾ ಪೇಟಿಎಮ್ಮಲ್ಲಿ ಆಗಿರ್ಬೋದು, ಇನ್ನು ಮುಂದೆ ಇಂಥ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನಾವು ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀವಿ ಎಲ್ಲ ಯಾರಿಗಾದರೂ ಅಥವಾ ಯಾವ್ದಾರ ಶಾಪಿಂಗ್ ಮಾಲ್ಸಿಗಾಗಿರ್ಬೋದು ಅಥವಾ ಬೇರೆಯವರಿಗೆ ಹಣ ಕಳ್ಸೋದಾಗಿರ್ಬೋದು, 2,000ಕ್ಕಿಂತ ಹೆಚ್ಚಿನ ಹಣನ ನಾವು ಕಳಿಸ್ತಾ ಇದ್ದೀವಿ ಅಂತಂದರೆ GST charges ಆಗುತ್ತಂತೆ ಇನ್ನು ಮುಂದೆಯಿಂದ. ಅದ್ರ ಬಗ್ಗೆ ಡಿಸ್ಕಸ್ ಆಗ್ತಿದೆ. ಆ ಥರ ಆಗೋ ಚಾನ್ಸಸ್ಸು ಕೂಡ ಇದೆ ಅಂದ್ಬಿಟ್ಟು ನಾನು ಕೂಡ ವಿಡಿಯೋ ಮಾಡಿದ್ದೆ. ಹಾಗೆ ಸಾಕಷ್ಟು ಮಾಧ್ಯಮಗಳ ಮೂಲಕ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ವಿಷಯ ಹರಿದಾಡ್ತಿತ್ತು. ಬಟ್ ಇದ್ರ ಬಗ್ಗೆ ಹಣಕಾಸು ಸಚಿವಾಲಯ ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹೌದಾ, ಇದು ನಿಜಾನಾ ಅಥವಾ ನಿಜ ಆದರೆ ಎಷ್ಟು ಕಟ್ಟಾಗುತ್ತೆ ಏನು ಅನ್ನೋದ್ರ ಬಗ್ಗೆ ಕ್ಲಾರಿಟಿನ ಕೊಟ್ಟಿದ್ದಾರೆ. ಯಾಕಂದರೆ ಇದು ತುಂಬಾ ಮುಖ್ಯ ಆಗುತ್ತೆ. ಈಗ ಸಣ್ಣ ಪುಟ್ಟ ಜನರಿಗೆ ಎಲ್ಲರ ಸಣ್ಣ ಪುಟ್ಟ ತೊಗೊಂಡ್ರು ಕೂಡ ಪ್ರತಿಯೊಬ್ಬರು ಕೂಡ ಈ UPI transaction ಮೇಲೆ ಡಿಪೆಂಡ್ ಆಗಿದ್ದಾರೆ. ಇವಾಗ ಪರ್ಸ್ ಮರ್ತೋದ್ರೂ ಕೂಡ ಚಿಂತೆ ಇರಲ್ಲ, ಮೊಬೈಲ್ ಇದ್ದರೆ ಸಾಕು ಅಂತ ಎಲ್ಲರೂ ಅದಕ್ಕೇ ತುಂಬಾ ಅದ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ. ಸೊ ಹಾಗಾಗಿ ಈ ಥರ ಜನಸಾಮಾನ್ಯರಿಗೆ ಇದ್ರ 2,000 ಮೇಲೇನೂ ಕೂಡ ನಾವು ಚಾರ್ಜಸ್ ಮಾಡಿದ್ರೆ ಜನರಿಗೆ ತುಂಬಾ ತೊಂದರೆ ಆಗುತ್ತೆ. ಹಾಗಾಗಿ ಈ ಥರ ಯಾವುದೇ ರೀತಿ ನಾವು ಹಣ ಚಾರ್ಜಸ್ ಮಾಡಲ್ಲ ಅಂದ್ಬಿಟ್ಟು ಹಣಕಾಸು ಸಚಿವಾಲಯದಿಂದನೇ ಇದ್ರ ಬಗ್ಗೆ ಕ್ಲಾರಿಟಿ ಬಂದಿರುವಂಥದ್ದು. ಆ ಥರದ್ದೇನೂ ಇಲ್ಲ. ಇವಾಗ ಇಷ್ಟು ದಿನ ನೀವು ಹೇಗೆ ನಡೆಸ್ಕೊಂಡು ಹೋಗ್ತಾ ಇದ್ರು, ಇಷ್ಟು ದಿನ ಹೇಗೆ ನೀವು ಎಕ್ಸ್ಪೆನ್ಸಸ್ನ UPI ಮೂಲಕ ಮಾಡ್ತಾಯಿದ್ರು, ಇನ್ನು ಮುಂದೆ ಕೂಡ ಅದೇ ಥರ ಮಾಡ್ಬೋದು. ಆ ಥರ ಯಾವುದೇ ರೀತಿ GST ಕಟ್ಟಾಗಲ್ಲ ಅಂದ್ಬಿಟ್ಟು ಹಣಕಾಸು ಸಚಿವಾಲಯದಿಂದನೇ ಅಪ್ಡೇಟ್ ಬಂದಿರುವಂಥದ್ದು. ಹಾಗಾದರೆ ಯಾರಿಗೆ GST charge ಮಾಡ್ತಾರೆ ಅಂತಂದರೆ, ಯಾರೆಲ್ಲ ಸರ್ವಿಸ್ ಚಾರ್ಜ್ನ ಯೂಸ್ ಮಾಡ್ಕೊಳ್ತಾರೆ ಅವರಿಗೆ 18% GST charge ಮಾಡ್ತಾರಂತೆ. ಯಾರೆಲ್ಲ ಟ್ರಾನ್ಸಾಕ್ಷನ್ ಅಂದರೆ ಈಗ ಜನಸಾಮಾನ್ಯರು ಎಲ್ಲರೂ ಹೋದಾಗ ಬಿಲ್ ಪೇ ಮಾಡೋದಾಗಿರ್ಬೋದು, ಅಥವಾ ಮಾಲ್ಸಿಗೆ ಹೋಗಿದ್ದಾಗ, ಅಥವಾ ಫೋನ್ ಬಿಲ್, ಕರೆಂಟ್ ಬಿಲ್, ಹಾಗೆ ರೀಚಾರ್ಜಸ್ ಈ ಥರದಕ್ಕೆಲ್ಲ ಕಟ್ಟಾಗಲ್ಲ. ಯಾರೆಲ್ಲ ಸರ್ವಿಸ್ ಚಾರ್ಜ್ ಯೂಸ್ ಮಾಡ್ತಾರೆ ಅದ್ರ ಮೇಲೆ GST 18% ಕಟ್ಟಾಗುತ್ತೆ. ಮಾಮೂಲಿ ಟ್ರಾನ್ಸಾಕ್ಷನ್ ಮೇಲೆ, ಜನಸಾಮಾನ್ಯರ ಟ್ರಾನ್ಸಾಕ್ಷನ್ ಮೇಲೆ ಯಾವುದೇ ರೀತಿ ಕಟ್ಟಾಗಲ್ಲ ಅಂದ್ಬಿಟ್ಟು ಕ್ಲಾರಿಟಿ ಕೊಟ್ಟಿದ್ದಾರೆ. ಸೊ ಇನ್ನು ಮುಂದೆ ನೀವು ಯಾವುದೇ ರೀತಿ ವಿಡಿಯೋ ಕಟ್ಟಾಗುತ್ತೆ ಅಂತ ನೋಡಿದ್ರು ಕೂಡ ನಂಬಕ್ಕೆ ಹೋಗಬೇಡಿ. ಯಾಕಂದರೆ ಇದು ಹಣಕಾಸು ಸಚಿವಾಲಯದಿಂದನೇ ಬಂದಿರುವಂತಹ ಅಪ್ಡೇಟ್. I hope ಈ ವಿಡಿಯೋದಿಂದ ಮಾಹಿತಿ ಸಿಕ್ತು, ಯೂಸ್ಫುಲ್ ಆಯಿತು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದರೆ ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.